ಬೈಕ್ ಟ್ಯಾಕ್ಸಿ ಆ್ಯಪ್ಗಳಿಗೆ ಹೈಕೋರ್ಟ್ ಶಾಕ್. ಇಷ್ಟು ದಿನಗಳ ಬೈಕ್ ಟ್ಯಾಕ್ಸಿ ಸೇವೆಗೆ ಇವತ್ತು ಹೈಕೋರ್ಟ್ನಿಂದ ಬಿಗ್ ಬ್ರೇಕಿಂಗ್ ತೀರ್ಪು ಬಂದಿದೆ. ಜುಲೈ ಎರಡರಂದು ನಡೆದ ಕರ್ನಾಟಕ ಹೈಕೋರ್ಟ್ ಹೇಳಿದ್ದೇನು? ಲೈಸೆನ್ಸ್ ಇಲ್ಲದೆ ಯಾವುದೇ ಬೈಕ್ ಟ್ಯಾಕ್ಸಿ ಆ್ಯಪ್ಗಳು ಸೇವೆ ನೀಡಬಾರದು. ಈ ರೀತಿ ಆ್ಯಪ್ಗಳು ತಕ್ಷಣವೇ ಸೇವೆ ನಿಲ್ಲಿಸಬೇಕು. ಸಾರ್ವಜನಿಕರ ಸುರಕ್ಷತೆಯೇ ಅತ್ಯಂತ ಮುಖ್ಯ ಎಂದು ತೀರ್ಪು ನೀಡಿದೆ. ಸಾರಿಗೆ ಇಲಾಖೆ ಕಠಿಣ ಸೂಚನೆ: ಎಲ್ಲ ಬೈಕ್ ಆ್ಯಪ್ಗಳ ಮೇಲ್ವಿಚಾರಣೆ ಮಾಡಬೇಕು. ನಿಯಮಬದ್ಧ ಕಂಪನಿಗಳಿಗೆ ಮಾತ್ರ ಅವಕಾಶ ಕೊಡಬೇಕು. ನಿಯಮ ಉಲ್ಲಂಘನೆ ಮಾಡಿದವರ ಮೇಲೆ ಕ್ರಮ ತೆಗೆದುಕೊಳ್ಳುವುದಾಗಿ ಸರ್ಕಾರ ಸೂಚನೆ ನೀಡಿದೆ. ಈ ತೀರ್ಪುಗಳಿಂದ Uber, Ola ಹಾಗೂ ಇನ್ನಿತರ ಬೈಕ್ ಟ್ಯಾಕ್ಸಿ ಆ್ಯಪ್ಗಳ ಸೇವೆ ತಾತ್ಕಾಲಿಕವಾಗಿ ನಿಲ್ಲಬಹುದು. ರೈಡರ್ಗಳ ಉದ್ಯೋಗದ ಮೇಲೆ ಪರಿಣಾಮ. ಜನಸಾಮಾನ್ಯರ ದಿನಚರಿಯಲ್ಲಿ ಪ್ರಯಾಣದ ಸಮಸ್ಯೆ ಕೂಡ ಕಂಡುಬರಬಹುದು. ನೀವೆಲ್ಲ ಈ ತೀರ್ಪನ್ನು ಒಪ್ಪುವುದಾದರೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಅನೇಕ ಬ್ರೇಕಿಂಗ್ ನ್ಯೂಸ್ಗಳಿಗೋಸ್ಕರ ನಮ್ಮ ಚಾನೆಲ್ನ ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.